3 ವರ್ಷದ ಡಿಪ್ಲೊಮಾ ಕೋರ್ಸು. SSLC ಪಾಸಾದ ವಿದ್ಯಾರ್ಥಿಗಳು ಇಲ್ಲಿ ಪ್ರವೇಶವನ್ನು ಪಡಿಬಹುದು. 3 ವರ್ಷ ಡಿಪ್ಲೊಮಾ ಆದಮೇಲೆ 1 ವರ್ಷದ ಅವಧಿಯ ಇನ್ಪ್ಲಾಂಟ್ ಟ್ರೈನಿಂಗ್ ಅಂತ ಹೇಳ್ತೇವೆ. ಇದನ್ನು ನಾವೇ ಕಂಪನಿ ಥ್ರೂ ಇಲ್ಲಿ ಸಂಸ್ಥೆಯಲ್ಲೇ ಕ್ಯಾಂಪಸ್ ಇಂಟರ್ವ್ಯೂ ಮುಖಾಂತರ ನಾವು ಸ್ಟೂಡೆಂಟಿಗೆ ಒದಗಿಸಿಕೊಡ್ತೇವೆ. ಈ ಸಮಯದಲ್ಲಿ ವಿದ್ಯಾರ್ಥಿಗೆ 18ರಿಂದ 20-22 ಸಾವಿರದಷ್ಟು ಸ್ಟೈಪಂಡ್ ಆ ಕಂಪನಿ ಒದಗಿಸ್ತದೆ. ಇಲ್ಲಿ ಫೀಸ್ ಬಂದ್ಬಿಟ್ಟು ವರ್ಷಕ್ಕೆ 31,000 ಫೀಸ್ ಇರ್ತದೆ. ಅದನ್ನು ಎರಡು ಕಂತಲ್ಲಿ ಕಟ್ಟುವಂಥದ್ದು. ಒಂದನೇ ಸೆಮಿಸ್ಟ್ರಿಗೆ 16,000, ಎರಡನೇ ಸೆಮಿಸ್ಟ್ರಿಗೆ ಅದನ್ನು 15,000 ಫೀಸನ್ನು ಅವರು ಕಟ್ಟಬಹುದು. ಸರ್ಕಾರ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸ್ಕಾಲರ್ಶಿಪ್ಪನ್ನು ಕೊಡ್ತದೆ. ಅವರು ಕಟ್ಟಿದ ಫೀಸು ಒಂದು ವರ್ಷದೊಳಗೆ ಸರ್ಕಾರ ಸಂಪೂರ್ಣವಾಗಿ ಹಿಂದಿರುಗಿಸ್ತದೆ. ಆ ಫೀಸನ್ನು ಅವರು ಸೆಕೆಂಡ್ ಇಯರಲ್ಲಿ ಫೀಸನ್ನು ಕಟ್ಬೋದು. ಇದು ಬಂದು ನಮ್ಮ workshop block, filing section, lathe section, plus milling section, grinding section, CNC section. ಅದಲ್ಲದೆ ಟೊಯೋಟಾ ಪ್ರಾಯೋಜಿತ ಅಸೆಂಬ್ಲಿ ಫಿಟ್ಟರ್ ಮತ್ತು ಆಟೋಮೊಬೈಲ್ ವೆಲ್ಡರ್ ಕೋರ್ಸ್ಗಳನ್ನು ನಾವು ಕಂಡಕ್ಟ್ ಮಾಡ್ತೇವೆ. ಇಲ್ಲಿ ಒಂದು ವರ್ಷದ ಟೊಯೋಟಾ ಕೋರ್ಸ್ ಮಾಡಿದವರಿಗೆ ಮುಂದಿನ 2 ವರ್ಷಗಳ ಕಾಲ ಟೊಯೋಟಾ ಕಾರ್ಖಾನೆಯಲ್ಲಿ ಅವರಿಗೆ ಆನ್ ಜಾಬ್ ಟ್ರೈನಿಂಗ್ ಅನ್ನು ಕೂಡ ಕಂಪನಿ ಪ್ರೊವೈಡ್ ಮಾಡ್ತದೆ. ಇಲ್ಲಿ twin sharing or three people sharing dormitory ಟೈಪಿನ ಈ ಹಾಸ್ಟೆಲ್ ಕಾರ್ಯನಿರ್ವಹಿಸ್ತಾ ಇದೆ.
ಸರ್, ಇದಕ್ಕೆ ಫೀಸ್ ಎಷ್ಟಿರುತ್ತೆ?
500 ರೂಪಾಯಿ ಫೀಸ್ ಮಾತ್ರ ಪ್ರತಿ ತಿಂಗಳು ತಲಾ ವಿದ್ಯಾರ್ಥಿಗಳಿಗೆ. ಊಟ ತಿಂಡಿಗೆ ಡಿವೈಡಿಂಗ್ ಸಿಸ್ಟಮ್ ಅನ್ನು ನಾವು ಮಾಡಿದ್ದೇವೆ.
ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಉಡುಪಿಯ ಕೊಳಲಗಿರಿಯಲ್ಲಿರುವಂತಹ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರದಲ್ಲಿದ್ದೇನೆ. SSLC ಆದ ನಂತರ ಮುಂದೇನು ಎನ್ನುವಂತಹ ಪ್ರಶ್ನೆ ಇರುವವರಿಗೆ ಒಂದು ಉತ್ತಮವಾದಂತಹ ಅವಕಾಶ ಸರ್ಕಾರವೇ ಈ ಒಂದು ಸಂಸ್ಥೆಯನ್ನ ಮಾಡಿರುವಂಥದ್ದು. SSLCಯ ನಂತರ ಒಂದು ವಿಶೇಷವಾದಂತಹ ತಾಂತ್ರಿಕ ತರಬೇತಿಯ ಜೊತೆಗೆ ಮುಂದೆ ಉದ್ಯೋಗವನ್ನೂ ಕೂಡ ದೊರಕಿಸಿಕೊಡುವಂತಹ ಒಂದು ಕೇಂದ್ರವಿದು. ಬನ್ನಿ, ಇದರ ಪ್ರಭಾರ ಪ್ರಾಂಶುಪಾಲರ ಜೊತೆಗೆ ಮಾತನಾಡೋಣ. ಮಂಜುನಾಥ್ ನಾಯಕ್ ಅವರು. ನಮಸ್ಕಾರ ಸರ್.
ನಮಸ್ಕಾರ. ಈ ಸಂಸ್ಥೆ 1972ನೇ ಇಸ್ವಿಯಲ್ಲಿ ಡೆನ್ಮಾರ್ಕ್ ಸಹಯೋಗದೊಂದಿಗೆ ಬೆಂಗಳೂರಿನಲ್ಲಿ ಸ್ಥಾಪನೆಯಾಗಿತ್ತು. ತದನಂತರ ಪ್ರತಿ ಜಿಲ್ಲೆಯಲ್ಲಿ ತಲಾ ಒಂದು ಸೆಂಟರ್ನಂತೆ, ಕೆಲವು ಜಿಲ್ಲೆಯಲ್ಲಿ ತಲಾ ಎರಡು ಸೆಂಟರ್ನಂತೆ ಬೇರೆ ಬೇರೆ ಜಿಲ್ಲೆಯಲ್ಲಿ ನಮ್ಮ ಸಂಸ್ಥೆ ಸ್ಥಾಪಿಸಲ್ಪಟ್ಟಿದೆ. ಈ ಸಂಸ್ಥೆ 2020ರಲ್ಲಿ ಪ್ರಾರಂಭವಾಗಿರುವುದು. ಇಲ್ಲಿ ಮೂರು ಡಿಪ್ಲೊಮಾ ಕೋರ್ಸ್ಗಳನ್ನು ನಾವು ಮೂಲತಃ ಕಂಡಕ್ಟ್ ಮಾಡ್ತೇವೆ. Diploma in tool and die making ಅಂದರೆ ಇದು ಮೆಕ್ಯಾನಿಕಲ್ ಬೇಸ್ಡ್ ಕೋರ್ಸು. ಇಲ್ಲಿ ಅಚ್ಚು ತಯಾರಿಕೆಯಲ್ಲಿ ನಾವು ಸ್ಟೂಡೆಂಟ್ಗೆ ಪರಿಣತಿಯನ್ನು ಒದಗಿಸಿಕೊಡ್ತೇವೆ. ಡಿಪ್ಲೊಮಾ ಇನ್ ಮೆಕೆಟ್ರಾನಿಕ್ಸು, ಈ course mechanical, electrical, electronics, robotics ಈ ಎಲ್ಲ ಕೋರ್ಸ್ಗಳ ಸಮ್ಮಿಶ್ರಣ. ಇನ್ನೊಂದು ಕೋರ್ಸ್ ಬಂದ್ಬಿಟ್ಟು ಪ್ರಿಸಿಷನ್ ಮ್ಯಾನುಫ್ಯಾಕ್ಚರಿಂಗ್. ಸೊ ಪ್ರಿಸಿಷನ್ ಕಾಂಪೊನೆಂಟ್ಗಳನ್ನು ತಯಾರಿ ಮಾಡುವಂಥದ್ದು ಈ ಕೋರ್ಸಲ್ಲಿ ನಾವು ಟ್ರೈನಿಂಗನ್ನು ಕೊಡ್ತೇವೆ. ಈ ಸಂಸ್ಥೆ ಬಂದ್ಬಿಟ್ಟು AICTE ಮಾನ್ಯತೆ ಹೊಂದಿರುವ ಸಂಸ್ಥೆ. ಈ ಸಂಸ್ಥೆ ಕರ್ನಾಟಕದ ಕೌಶಲ್ಯ ಅಭಿವೃದ್ಧಿ ಮತ್ತು ಜೀವನೋಪಾಯ ಇಲಾಖೆ ಇದರ ಅಡಿಯಲ್ಲಿ ಬರ್ತದೆ. ಇದು ಟೋಟಲ್ ಬಂದ್ಬಿಟ್ಟು 3 ವರ್ಷದ ಡಿಪ್ಲೊಮಾ ಕೋರ್ಸು. 3 ವರ್ಷ ಡಿಪ್ಲೊಮಾ ಆದಮೇಲೆ ಈ ಸ್ಟೂಡೆಂಟ್ಗಳು 1 ವರ್ಷ ಇಂಡಸ್ಟ್ರಿಯಲ್ಲಿ ಪರಿಣಿತಿಯನ್ನು ಕಂಪಲ್ಸರಿಯಾಗಿ ಪಡಿಬೇಕು. ಈ 1 ವರ್ಷದ ಅವಧಿಯ ಇನ್ಪ್ಲಾಂಟ್ ಟ್ರೈನಿಂಗ್ ಅಂತ ಹೇಳ್ತೇವೆ. ಇದನ್ನು ನಾವೇ ಕಂಪನಿ ಥ್ರೂ ಇಲ್ಲಿ ಸಂಸ್ಥೆಯಲ್ಲೇ ಕ್ಯಾಂಪಸ್ ಇಂಟರ್ವ್ಯೂ ಮುಖಾಂತರ ನಾವು ಸ್ಟೂಡೆಂಟಿಗೆ ಒದಗಿಸಿಕೊಡ್ತೇವೆ. ಈ ಸಮಯದಲ್ಲಿ ವಿದ್ಯಾರ್ಥಿಗೆ 18ರಿಂದ 20-22 ಸಾವಿರದಷ್ಟು ಸ್ಟೈಪಂಡ್ ಆ ಕಂಪನಿ ಒದಗಿಸ್ತದೆ. ಈ 1 ವರ್ಷ ಮುಗಿಸಿರುವ ವಿದ್ಯಾರ್ಥಿಗೆ ನಾವು ಮತ್ತೆ ವೈವಾ ಪ್ಲಸ್ ಅವ್ರ ಪ್ರಾಜೆಕ್ಟ್ ರಿಪೋರ್ಟನ್ನೆಲ್ಲ ಚೆಕ್ ಮಾಡಿಬಿಟ್ಟು ನಾವು ನೆಕ್ಸ್ಟ್ ಅವರಿಗೆ ಡಿಪ್ಲೊಮಾ ಅವಾರ್ಡನ್ನು ಮಾಡ್ತೇವೆ.
ಇದೀಗ ಒಂದು ಕ್ಲಾಸು ಅಲ್ವಾ?
ಸೊ ಇಲ್ಲಿ ಈಗ ಈ ಲ್ಯಾಬಲ್ಲಿ ಡ್ರಾಯಿಂಗ್ ಲ್ಯಾಬ್ ಇದೆ. ಇದು ಈ ಡ್ರಾಯಿಂಗಲ್ಲಿ ಪ್ರಥಮ ವರ್ಷದ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಡ್ರಾಯಿಂಗ್ ಅಭ್ಯಾಸವನ್ನು ಮಾಡ್ತಿದ್ದಾರೆ.
ಇದೀಗ ಮೊದಲ ವರ್ಷದ ಡಿಪ್ಲೊಮಾ. ಹಾಂ,
ಮೊದಲ ವರ್ಷದ ಟೂಲ್ ಆ್ಯಂಡ್ ಡೈ ಮೇಕಿಂಗ್ ವಿದ್ಯಾರ್ಥಿಗಳು. ಸೊ ಇವರಿಗೆ ಪ್ರಾಕ್ಟಿಕಲಿ ಪ್ರತಿಯೊಂದು ಕಾಂಪೊನೆಂಟು ಅರ್ಥವತ್ತಾಗಿ ತಿಳಿದುಕೊಳ್ಳಿಕ್ಕೆ ಬೇಕಾಗಿ ನಮ್ಮಲ್ಲಿ ಇಂಥ ಸ್ಮಾರ್ಟ್ ಸ್ಕ್ರೀನ್, ಆಕ್ಟಿವ್ ಪ್ಯಾನಲ್ ಅಂತ ಹೇಳ್ತೇವೆ. ಇಂಥ ಸ್ಮಾರ್ಟ್ ಸ್ಕ್ರೀನ್ಗಳು ನಮ್ಮಲ್ಲಿ ಸುಮಾರು 5-6 ಸ್ಮಾರ್ಟ್ ಸ್ಕ್ರೀನ್ಗಳಿದೆ. ಇದರಲ್ಲಿ ಅವರಿಗೆ ವಿಧಿವತ್ತಾಗಿ ಏನು ಒಂದು ಕಾಂಪೊನೆಂಟನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗ್ತದೆ. SSLC ಪಾಸಾದ ವಿದ್ಯಾರ್ಥಿಗಳು ಇಲ್ಲಿ ಪ್ರವೇಶವನ್ನು ಪಡಿಬಹುದು. ಇಲ್ಲಿ ಅಡ್ಮಿಷನನ್ನು ನಾವು ರೋಸ್ಟರ್ ಸಿಸ್ಟಮ್ ಮುಖಾಂತರ ಅಡ್ಮಿಷನನ್ನು ಮಾಡ್ತೇವೆ. ಮೆರಿಟ್ ಕಮ್ ರೋಸ್ಟರ್ ಸಿಸ್ಟಮ್ ಮುಖಾಂತರ ಅಡ್ಮಿಷನನ್ನು ಕಂಡಕ್ಟ್ ಮಾಡ್ತೇವೆ. ಪ್ರತಿಯೊಂದು ಕೋರ್ಸಲ್ಲಿ 60 ಸೀಟುಗಳು ನಮ್ಮಲ್ಲಿದೆ.
60 ಜನರಿಗೆ ಮಾತ್ರ ಅವಕಾಶ
60 ಜನರಿಗೆ ಮಾತ್ರ ಅವಕಾಶ.
ಸರ್ ಇಲ್ಲಿ.
ಅದಲ್ಲದೆ PUCಯಲ್ಲಿ ಸೈನ್ಸ್ ತಗೊಂಡವರು ಇಲ್ಲಿ ಡೈರೆಕ್ಟಾಗಿ ಸೆಕೆಂಡ್ ಇಯರಿಗೆ, ಅಂದರೆ ಥರ್ಡ್ ಸೆಮಿಸ್ಟ್ರಿಗೆ ಲ್ಯಾಟ್ರಲ್ ಎಂಟ್ರಿ ಮೂಲಕ ಪ್ರವೇಶ ಪಡಿಬಹುದು.
ಅಂದರೆ SSLC ಅಂತ ಆದರೆ ನೇರ ಮೊದಲ ವರ್ಷದ ಒಂದು ಡಿಪ್ಲೊಮಾಕ್ಕೆ 3+1, ಈಗ 3+1 ಇದು ಏನು ಕೋರ್ಸ್ ಇದೆ ಅದಕ್ಕೆ SSLC ಆದವರು ನೇರವಾಗಿ ಫಸ್ಟ್ ಇಯರಿಗೆ, ಅದೇ PUC ಆದವರು ಅದರಲ್ಲೂ ಕೂಡ ಸೈನ್ಸ್ ಆದವರು ನೇರ ಸೆಕೆಂಡ್ ಇಯರಿಗೆ.
ಮೊದಲ ವರ್ಷಕ್ಕೆ SSLC. ಹೌದು, ನೇರ ಸೆಕೆಂಡ್ ಇಯರಿಗೆ, ಅಂದರೆ ಥರ್ಡ್ ಸೆಮಿಸ್ಟ್ರಿಗೆ ಅವರು ಸೇರ್ಬೋದು.
ಹಾಂ ಹಾಂ ಸರ್, ಇದು ಈಗ ಫೀಸ್ ಎಲ್ಲ ಎಷ್ಟಿರುತ್ತೆ ಸರ್?
ಸೊ ಇಲ್ಲಿ ಫೀಸ್ ಬಂದುಬಿಟ್ಟು ವರ್ಷಕ್ಕೆ 31,000 ಫೀಸ್ ಇರ್ತದೆ. ಸೊ ಅದನ್ನು 2 ಕಂತಲ್ಲಿ ಕಟ್ಟುವಂಥದ್ದು. ಒಂದನೇ ಸೆಮಿಸ್ಟ್ರಿಗೆ 16,000, ಎರಡನೇ ಸೆಮಿಸ್ಟ್ರಿಗೆ ಅದನ್ನು 15,000 ಫೀಸನ್ನು ಅವರು ಕಟ್ಬೋದು. ಸರ್ಕಾರ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಸ್ಕಾಲರ್ಶಿಪ್ಪನ್ನು ಕೊಡ್ತದೆ. ಅವರು ಕಟ್ಟಿದ ಫೀಸು ಒಂದು ವರ್ಷದೊಳಗೆ ಸರ್ಕಾರ ಸಂಪೂರ್ಣವಾಗಿ ಹಿಂದಿರುಗಿಸ್ತದೆ. ಆ ಫೀಸನ್ನು ಅವರು ಸೆಕೆಂಡ್ ಇಯರಲ್ಲಿ ಫೀಸನ್ನು ಕಟ್ಬೋದು. ಒಂದು ಥರ ಕೋರ್ಸ್ ಕಂಪ್ಲೀಟ್ ಫ್ರೀ ಆಗಿರ್ತದೆ.
ಹಾಂ, ಓಕೆ, ಅವರಿಗೆ ಸ್ಕಾಲರ್ಶಿಪ್ಪು ಇದೆಲ್ಲವೂ ಕೂಡ ಸಿಗುತ್ತೆ. ಅದು ಒಮ್ಮೆ ಅವರು ಕೊಡುವ ಫೀಸನ್ನು ಪೇ ಮಾಡಬೇಕಿಲ್ಲಿ, ಆದರೆ ಅವರಿಗೆ ಸರ್ಕಾರದಿಂದನೇ ಬರುತ್ತೆ.
ಸ್ಕಾಲರ್ಶಿಪ್ ಲಭ್ಯ ಇದೆ, ಪೇ ಮಾಡಬೇಕು, ಸರ್ಕಾರ ಅದನ್ನು ಹಿಂದಿರುಗಿಸ್ತದೆ. ಅದಲ್ಲದೆ ಜನರಲ್ ಮೆರಿಟ್ ಕ್ಯಾಂಡಿಡೇಟ್ಗಳಿಗೂ ಕೂಡ ಸರ್ಕಾರ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಂತ ಹೇಳಿ ಸ್ಕಾಲರ್ಶಿಪ್ಪನ್ನು ಪ್ರೊವೈಡ್ ಮಾಡ್ತದೆ. ಸರ್ಕಾರಿ ಸಂಸ್ಥೆ ಆದರೂ ಒಂದು ಪ್ರೈವೇಟ್ ಸಂಸ್ಥೆ ನಡೆಸುವ ರೀತಿಯಲ್ಲಿ ನಾವು ಈ ಸಂಸ್ಥೆಯನ್ನು ನಡೆಸ್ತಿದ್ದೇವೆ. ಇಲ್ಲಿ ವಿದ್ಯಾರ್ಥಿಗಳಿಗೆ ಅತ್ಯಂತ ನುರಿತ ಶಿಕ್ಷಕರು ಇದ್ದಾರೆ. ಅತ್ಯಂತ ಸುಸಜ್ಜಿತವಾದ ಲ್ಯಾಬ್ಗಳು, ಕ್ಲಾಸ್ ರೂಮ್ಗಳು, ಲೈಬ್ರರಿಗಳು ಇದೆ. ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿದೆ. ನಮ್ಮ ಸಂಸ್ಥೆ ರಾಜ್ಯ ಹೆದ್ದಾರಿ ಪಕ್ಕದಲ್ಲೇ ಇರುವುದರಿಂದ ಉಡುಪಿಯಿಂದ ಬರೇ 20 ನಿಮಿಷ ದೂರದಲ್ಲಿದೆ, ಬ್ರಹ್ಮಾವರದಿಂದ 15 ನಿಮಿಷ ದೂರದಲ್ಲಿದೆ, ಅರ್ಧ ಗಂಟೆ ಪೆರಡೂರಿಂದ ಅರ್ಧ ಗಂಟೆ ದೂರದಲ್ಲಿದೆ. ಸೊ ಪ್ರತಿ 10 ನಿಮಿಷಕ್ಕೆ ಬಸ್ಸಿನ ಸೌಲಭ್ಯವಿದೆ. ಮೆರಿಟ್ ಕಮ್ ರೋಸ್ಟರ್ ಸಿಸ್ಟಮಲ್ಲಿ ನಾವು ಅಡ್ಮಿಷನ್ ಮಾಡ್ತೇವೆ. ಇಲ್ಲಿ ನಮಗೆ ಬೇಕಾದ ಕ್ವಾಲಿಫಿಕೇಷನ್ SLC pass ಆಗಿದ್ದರೆ ಸಾಕು. SLC result ಬಂದ ಮಾರನೇ ದಿನದಿಂದ ಅಪ್ಲಿಕೇಶನನ್ನು ಇಲ್ಲಿ ಕೊಡಲಿಕ್ಕೆ ನಾವು ಸ್ಟಾರ್ಟ್ ಮಾಡ್ತೇವೆ. ಆರ್ ಎಲ್ಸ್ ನಮ್ಮ ವೆಬ್ಸೈಟಿಗೆ ನೀವು ಡೈರೆಕ್ಟಾಗಿ ಹೋಗಿಬಿಟ್ಟು ಅಲ್ಲಿಂದ ಕೂಡ ಅಪ್ಲೈ ಮಾಡುವ ಚಾನ್ಸ್ ಇದೆ. ನಿಮಗೆ ವೆಬ್ಸೈಟಿಗೆ ಹೋಗಿ ಅಪ್ಲೈ ಮಾಡುವಂಥದ್ದು ಕಷ್ಟ ಆದರೆ ನಮ್ಮಲ್ಲೇ ನಿಮ್ಮ SLC marks card, Aadhaar card, ಜಾತಿ ಆದಾಯ ಸರ್ಟಿಫಿಕೇಟ್ ತೊಗೊಂಡು ಬಂದರೆ ನಿಮ್ಮ ಪರವಾಗಿ ನಾವು ಆನ್ಲೈನಲ್ಲೇ ನಿಮ್ಮ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡ್ತೇವೆ. ಇಲ್ಲಿ ಸುಮಾರು 60, ತಲಾ 60ರಂತೆ ಮೂರು ಕೋರ್ಸಿಗೆ 180 ಸೀಟ್ಗಳಿದೆ. ಅದರಲ್ಲಿ ಕೂಡ 30% ಹೆಣ್ಣು ಮಕ್ಕಳಿಗೆ ಇದರಲ್ಲಿ ರಿಸರ್ವೇಷನ್ ಇದೆ. ಹಾಗಾಗಿ ಪ್ರತಿಯೊಂದು ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಇಲ್ಲಿ ಸೀಟ್ಗಳು ಖಂಡಿತವಾಗಿ ದೊರೆಯುತ್ತದೆ.